ಎಲ್ರಿಗೂ ನಮಸ್ಕಾರ. ಈ ದಿನ ಎಲ್ಲ MULBAGAL ತಾಲೂಕು ಎಲ್ಲ ಮಳೆ ಬೆಳೆ ಎಲ್ಲನೂ ಬಿದ್ದು ಸಮೃದ್ಧಿಯಾಗಿದೆ. ಅದೇ ಥರ ಏನು ನಾಳೆ ದೀಪಾವಳಿ ನಡೀತಾ ಇದೆಯೋ ಎಲ್ರಿಗೂ ತಾಲೂಕು ಜನತೆಗೆ ಎಲ್ರಿಗೂ ದೀಪಾವಳಿ ಶುಭಾಶಯಗಳು. ಅದೇ ಥರ ಇವತ್ತು 19ನೇ ತಾರೀಕು ಭಾನುವಾರದ ದಿನ ಆನಂದ್ ರೆಡ್ಡಿಯವರ ಮಗಳಾದಂಥ ಭರತ್ ರೆಡ್ಡಿಯವರ ಮಗಳು ಒಂದು ದೇವರ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ರಾಜ್ಯ ನಮ್ಮ ಕೇಂದ್ರ ಮಂತ್ರಿಗಳು ಆದಂಥ ಕುಮಾರಣ್ಣವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸಿದರು. ಈಗಾಗ್ತಾನೆ ನಮ್ಮ ರಾಜ್ಯ ಮಂತ್ರಿಗಳಾದಂಥ ಕೆ.ಎಚ್. ಮುನಿಯಪ್ಪನವರು ಬಂದು ಮಗುಗೆ ಆಶೀರ್ವಾದ ಮಾಡಿ ಹೊರಟಿರ್ತಾರೆ. ಅವ್ರಿಗೆಲ್ರಿಗೂ ನಮ್ಮ ಆನಂದ್ ರೆಡ್ಡಿಯವರು ಮಗಳಿಗೂ ಮೊಮ್ಮಗಳಿಗೂ ಇವ್ರಿಗೆಲ್ರಿಗೂ ಶುಭಾಶಯ ಕೋರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ನಮ್ಮ ತಾಲೂಕಿನ ಜನತೆಗೂ ಎಲ್ರಿಗೂ ನಮ್ಮ ಪಕ್ಷದ ಪರವಾಗಿ ಹಾಗೂ ನಮ್ಮ ವೈಯಕ್ತಿಕವಾಗಿ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.